ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಬೀದಿ ಬದಿ ವ್ಯಾಪಾರ ವಿಭಾಗದಿಂದ ಇವತ್ತು ಮಹತ್ವದ ಸಭೆ ನಡೆದಿದೆ, ಮೀಟಿಂಗ್ ಸಕ್ಸಸ್ ಆಗಿದೆ. ನಿಮ್ಮ ಒಂದು ಪೋಸ್ಟ್ ಕೊಟ್ಟಿದೆ. ಮೊದಲನೇದಾಗಿ ತಾವೇನಿರೋ ವೇದಾವತಿ ಅವರಿಗೆ ನಮಸ್ಕಾರ ಇಷ್ಟಪಡ್ತೀನಿ. ನಮ್ಮ ಡೆಸಿಗ್ನೇಷನ್, ನಿಮ್ಮ ಕ್ಷೇತ್ರ, ನಿಮ್ಗೆ ಏನು ಪೋಸ್ಟ್ ಕೊಟ್ಟಿದ್ದಾರೆ?
ನನ್ನ ಹೆಸರು ವೇದಾವತಿ ಅಂತ. ನಾನು ಬೆಂಗಳೂರು ಪಶ್ಚಿಮ ಜಿಲ್ಲಾ ಮಹಿಳಾ ಜಿಲ್ಲಾಧ್ಯಕ್ಷರಾಗಿ ನನಗೆ ಪೋಸ್ಟ್ ಕೊಟ್ಟಿದ್ದಾರೆ. ನಾನು ಫಸ್ಟು ಎಲ್ಲಾರು ಜನಗಳನ್ನ ಇದನ್ನ, ಅಯ್ಯೋ.
ನಾನೇ ಹೇಳ್ಬಿಡ್ತೀನಿ ಬಿಡಿ.
ಪಶ್ಚಿಮ ಜಿಲ್ಲಾ ಮಹಿಳಾ ಅಧ್ಯಕ್ಷರಾಗಿ ನನ್ನ ಆಯ್ಕೆ ಮಾಡಿದ್ದಾರೆ ರಂಗಸ್ವಾಮಿ ಅವರು ಸರ್ ಹಾಗೂ ಕಾವ್ಯ ಮೇಡಮ್ ಅವರು ರಾಜ್ಯಾಧ್ಯಕ್ಷರಾಗಿ. ನಾನು ಅದೇ ರೀತಿನ ನಾನು ಕೆಲಸ ಮಾಡಕ್ ಇಷ್ಟಪಡ್ತೀನಿ. ಒಂದು ಸಂಘದಿಂದ ಒಂದು ಒಗ್ಗಟ್ಟಾಗಿ ಎಲ್ಲಾರ ಹತ್ರನು ಯಾವ್ಯಾವ ಕೆಲಸ ಇದ್ ಮಾಡ್ಬೇಕು ಆ ತರ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಸರ್. ನನ್ ತುಂಬಾ ಖುಷಿ ಆಯ್ತು ಆಕ್ಚುಲ್ ಆಗಿ. ನನ್ನನ್ನ ಅವರು ಗುರ್ತಿಸ್ಬಿಟ್ಟು ನನಗೆ ಈ ಪೋಸ್ಟ್ ಕೊಟ್ಟಿದ್ದಾರೆ. ಆ ಪೋಸ್ಟ್ಗೆ ನಾನು ಯಾವತ್ತೂ ಕಳಂಕ ಬರಂಗೆ ಮಾಡಲ್ಲ. ಅದೇ ರೀತಿ ನಾನು ಸಂಘಟನೆಯಲ್ಲಿ ಮುಂದುವರ್ಸ್ಕೊಂಡು ಹೋಗ್ತೀನಿ, ಸಂಘಟನೆ ಮಾಡೇ ಮಾಡ್ತೀನಿ. ಅದನ್ನ ತುಂಬಾ ಖುಷಿ ಆಯ್ತು ನನಗೆ. ಈ ಒಂದು ಜಿಲ್ಲಾಧ್ಯಕ್ಷ ಕೊಟ್ಟಿದ್ದಾರೆ, ಅದೇ ಅದು ತುಂಬಾ ಹೆಮ್ಮೆ ಅನ್ನೋ ವಿಷಯ ಅದು. ಅದಕ್ಕೆ ಆ ಪೋಸ್ಟ್ಗೆ ನಾನು ತಕ್ಕಂತೆನೆ ನಾನು ಕೆಲಸ ಮಾಡಿ ತೋರಿಸ್ತೀನಿ ಸರ್. ಅದಕ್ಕೆ ನಾನು ಧನ್ಯವಾದಗಳು ಹೇಳಕ್ ಇಷ್ಟಪಡ್ತಿದ್ದೀನಿ ನಾನು ಬೀದಿ ಬದಿ ವ್ಯಾಪಾರಿಗಳಿಗಾಗಿ.
ಮೇಡಮ್, ಈ ಒಂದು ವಿಭಾಗ, ಈ ಒಂದು ಪ್ರಿಮೈಸಸ್ ಏನಿದೆಯೋ ಬಹಳ ಪಾಸಿಟಿವ್ ಆಗಿದೆ. ನಿಮ್ದು ನಿಮ್ಮ ಪ್ರಿಮೈಸಸ್, ನಿಮ್ಮ ಕ್ಷೇತ್ರ ಏನಿದೆಯೋ ಆ ಬೀದಿ ಬದಿ ವ್ಯಾಪಾರಿಗಳಿಗೆ 1,000, 15,000 ಕೊಡ್ಸೋದು, ಲೋನ್ ಕೊಡೋದು, 20, 30, 50 ಏನಿದೆಯೋ ಆ ಲೋನ್ ತಗೊಳ್ಳೋ ಕೊಡೋ ರೀತಿ, ನಿಮ್ಗೆ ಏನಾದ್ರು ಕನ್ಫ್ಯೂಷನ್ ಇತ್ತು ಅಂದ್ರೆ ಇಲ್ಲಿ ಬಂದು ಅವ್ರಿಗೆ ಲೋನ್ ಕೊಡೋ ರೀತಿ ಏನಾದ್ರು ಮಾಡೋ ರೀತಿ.
ಖಂಡಿತ ಸರ್, ಮಾಡ್ಲೇಬೇಕು. ಯಾಕಂದ್ರೆ ಅವ್ರನ್ನ ಗುರುತಿಸೋರು ಯಾರು ಇರ್ಲಿಲ್ಲ. ಅದ್ರಲ್ಲಿ ರಂಗಸ್ವಾಮಿ ಸರ್ ರಾಜ್ಯಾಧ್ಯಕ್ಷರಾಗಿ ಅವ್ರೊಂದ್ ಪ್ರೋಗ್ರಾಮ್ ಮಾಡಿ ಆ ಬೀದಿ ಬದಿಗಳಿಗೆ ಅವ್ರಿಗೂ ಒಂದ್ ದಿನ ಅಂತ ಆಚರಣೆ ಮಾಡಿದ್ರು ಸರ್. ಅದು ತುಂಬಾ ಖುಷಿ ಪಡುವಂತ ದಿನ ಅದು ಆಕ್ಚುಲ್ ಆಗಿ ಹೇಳ್ಬೇಕಂದ್ರೆ. ಅದಕ್ಕೋಸ್ಕರ ಅವ್ರಿಗೆ ಏನೇನು ಸರ್ಕಾರದಿಂದ ಅವ್ರಿಗೆ ಏನೇನ್ ಸೌಲಭ್ಯಗಳು ಬರುತ್ತೆ ಅದೆಲ್ಲ ನಾನು ಸಾಹೇಬ್ರ ಹತ್ರ, ಇವ್ರ ಹತ್ರ, ಸರ್ ಹತ್ರ ಮಾತಾಡಿ, ಮೇಡಮ್ ಹತ್ರ ಮಾತಾಡಿ, ಅವ್ರಿಗೆ ಏನು ಅದು ಅನುಕೂಲ ಆಗ್ಬೇಕು ಅದನ್ನೆಲ್ಲ ಅನುಕೂಲ ಮಾಡ್ಕೊಡ್ತೀನಿ ಸರ್, ಖಂಡಿತ.
ಮೇಡಮ್, ಇನ್ನೊಂದು ಸಂತೋಷ ಖುಷಿ ಕೊಡೋ ವಿಚಾರ ನಿಮ್ಗೆ ಗೊತ್ತಿದೆಯೋ ಗೊತ್ತಿಲ್ಲೋ ಗೊತ್ತಿಲ್ಲ, ಬಟ್ ಸಿ ರಂಗಸ್ವಾಮಿ ಅವರು ಏನಿದಾರೋ ಒಂದು ಭವನ ಕಟ್ಟೋದಕ್ಕೆ ಎಲ್ಲ ರೆಡಿ ಮಾಡಿದ್ದಾರೆ. ಅದು ಸ್ಟೇಟ್ ಗೌರ್ಮೆಂಟ್ ಇಂದ ಫಂಡ್ಸ್ ಬಂದ್ರು ಕಟ್ತಾರೆ, ಸ್ಟೇಟ್ ಬಂದ್ರು ಆಗುತ್ತೆ, ಬರ್ಲಿಲ್ಲ ಅಂದ್ರೆ ಅದು 15 20 ಕೋಟಿ ದೊಡ್ಡ ಮಟ್ಟದ ಅವ್ರು ಕಟ್ಟಿಸ್ತಾರೆ. ಆ ಒಂದು ಕಾರ್ಯಕ್ರಮ ಮಾಡಬೇಕು ಅಂದ್ರೆ ಬೆಂಗಳೂರಲ್ಲಿ ಆ ಒಂದು ಹಾಲ್ಗೆ 1.5 ಲಕ್ಷ, 2 ಲಕ್ಷ ರೂಪಾಯಿ ಕಟ್ಟಬೇಕು. ಭವನ ಸಿಕ್ಕಿದ್ರೆ ಈ ಕಾರ್ಯಕ್ರಮ ಮಾಡೋದಕ್ಕೆ ಬಹಳ ಉಚಿತವಾಗಿ ಸಿಗುತ್ತೆ.
ಖಂಡಿತ.
ಆ ಭವನ ಬಗ್ಗೆ ಏನಿಲ್ಲ ಇಷ್ಟಪಡ್ತೀರಾ?
ಇಲ್ಲ, ಭವನನ ಅದು ಚಿಕ್ಕ ಭವನನ ದೊಡ್ಡ ಭವನ ಆಗಿ ಬೆಳೆಯಕ್ಕೆ ನಾವ್ ಮಾಡ್ಬೇಕು ಸರ್. ಅವ್ರ ಪಣ ಕಟ್ಟಿದಾರೆ, ತಟ್ಟೆ ತಟ್ಟಿಸ್ತೀವಿ ಸರ್. ನಮ್ ಕಡೆಯಿಂದನೂ ಅವ್ರಿಗಿನ್ನ ನಾವು ಏನ್ ಸಪೋರ್ಟ್ ಮಾಡ್ಬೇಕು ಮಾಡ್ತೀವಿ ಸರ್. ಅವ್ನ ಇನ್ನ ಚೆನ್ನಾಗಿ ಮುಂದುವರಿಬೇಕು, ಚೆನ್ನಾಗ್ ಬೀದಿ ಬದಿಯವರಿಗೆಲ್ಲ ಏನೇನ್ ಅನುಕೂಲ ಇದೆ ಅದೆಲ್ಲ ಮಾಡ್ಕೊಟ್ರೆ ಅವರು ಖುಷಿ ಪಡ್ತಾರೆ ಸರ್. ಇವಾಗ ಅವ್ರನ್ನ ಮಾತಾಡ್ಸೋರೇ ಇಲ್ಲ ಈಗಿನ ಇದ್ರಲ್ಲಿ.
ಬೀದಿ ಬದಿಯವರು ವ್ಯಾಪಾರಿಗಳಿಗೆ ಮಾತಾಡ್ಸೋರೇ ಇಲ್ಲ. ಅಂತದಲ್ಲಿ ನಮ್ಮ ಇವರು ರಾಜ್ಯಾಧ್ಯಕ್ಷರಾಗಿ ನಾವು ಬೀದಿ ಬದಿಗೆ ಒಂದ್ ದಿನ ಅಂತ ಒಂದು ಆಚರಣೆ ಮಾಡಿದ್ರು ಜನವರಿ 20ನ. ಅದನ್ನ ಒಂದು ಘೋಷಣೆ ಮಾಡಿದ್ರು. ಆಮೇಲೆ ಅವ್ರಿಗೆ ಏನೇನ್ ಅನುಕೂಲ ಇದೆ ಅದನ್ನೆಲ್ಲ ಮಾಡ್ಕೊಟ್ಬಿಟ್ಟು ಮುಂದಿನ ದಿನಗಳಲ್ಲಿ ಇನ್ನ ಸ್ಟ್ರಾಂಗ್ ಆಗಿ ನಾವು ಟೀಮ್ ಕಟ್ಕೊಂಡು ಚೆನ್ನಾಗಿ ಕೆಲಸ ಮಾಡ್ತೀವಿ ಅಂತ ನಾನು ಈ ವಿಷಯದಲ್ಲಿ ಹೇಳಕ್ ಇಷ್ಟಪಡ್ತೀನಿ ಸರ್.
ಈ ಕಡೆ, ಈ ಕಡೆ ಮೇಡಮ್, ಈ ಕಡೆ.